ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್ ಎಲ್ರಿಗೂ. ಪ್ರೋಗ್ರಾಮ್ ನೋಡಿ ಸ್ಟಾರ್ಟ್ ಆಗಿದೆ, ಸೀಮಂತ ಪ್ರೋಗ್ರಾಮ್. ಈ ಹುಡುಗಿ ಬಂದು ನಮ್ಮ ಮನೆಯವರ, ನಮ್ಮ ಹಸ್ಬೆಂಡ್ ಅವರ ಅಣ್ಣನ ಸೊಸೆ. ಹೆಸರು ಬಂದು ನೇತ್ರ ಅಂತ ಹೇಳಿಬಿಟ್ಟು. ಇವ್ರ ಮ್ಯಾರೇಜ್ ಬಂದು ಕೋವಿಡ್ ಟೈಮಲ್ಲಿ ಆಗಿದ್ದು. ಇಲ್ಲಿ ವೈಟ್ ಶರ್ಟ್ ಇದೆಲ್ಲ ಅವ್ರ ಹೆಸರು ಶೇಖರ್ ಅಂತ. ನಮ್ಮ ಅಣ್ಣವರ ಅಣ್ಣ, ನಮ್ಮ ಹಸ್ಬೆಂಡ್ ಅವರ ಅಣ್ಣ ಅವ್ರಿಗೆ ಒಂದು ಗಂಡು ಮಗು, ಒಂದು ಹೆಣ್ಮಗು, ಇಬ್ಬರು ಹೆಣ್ಮಕ್ಳು. ಸೊ ನನಗೆ ಒಬ್ಬಳೇ ಮಗಳು. ಈ ಥರ ಇಬ್ಬಿಬ್ಬರು ಒಬ್ಬೊಬ್ಬರು ಅಷ್ಟೇನೆ, ಜಾಸ್ತಿ ಎಲ್ಲ ಇವಾಗ. ಸೊ ಸಾಕು ಅನ್ನೋ ಥರ ಪ್ರಿಪೇರ್ ಮಾಡ್ತಾರೆ. ಇಲ್ಲಿ ನೋಡಿ ಎಲ್ಲರೂ ಬಂದಿದ್ದಾರೆ ಆಲ್ಮೋಸ್ಟು. ನಾನು ಎಲ್ಲರ ಹೆಸರು ಇಲ್ಲಿ ಹೇಳೋಕ್ಕಾಗಿಲ್ಲ. ಬಟ್ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವ್ರು ವಿಡಿಯೋ ಮಾಡೋಣ ಅಂದ್ಕೊಂಡ್ರೆ ಆಗಿಲ್ಲ ಫ್ರೆಂಡ್ಸ್. ಮೇಲೆ ಮನೆಗೆ ಹೋದಾಗ ಸಿಕ್ಕಿದ್ರು. ಅವರು ಏನು ಹೇಳ್ದಂತಂದರೆ, ನೀವು ವ್ಲಾಗ್ಸ್ ಎಲ್ಲ ಹಾಕ್ತೀರಾ ಅಕ್ಕ, ರೆಸಿಪೀಸ್ ಎಲ್ಲ ಹಾಕಿ ಅಂತ ಕೇಳಿದರು. ಅವ್ರ ಹೆಸರು ಮಂಜುಳಾ ಅಂತ ಹೇಳಿಬಿಟ್ಟು, ಮಂಜು ಮಂಜುಳಾ ಅಂತ ಹೇಳಿಬಿಟ್ಟು ಅವರು ಅವ್ರು ನೋಡ್ತಾರಂತೆ ನನ್ನ ವೀಡಿಯೋಸ್ ಎಲ್ಲ. ನಾನು ಹಾಕಿ ಅಕ್ಕ ಅಂತ ಹೇಳಿದರು. ನಾನಂದೆ, ನಾನು maybe one point five K videos ಹಾಕಿದ್ದೀನಮ್ಮ ನನ್ನ ಹಳೆ ಚಾನಲ್ ನೋಡಿ ಅಂತಂದೆ. ಅದಕ್ಕೆ ಅವರು ಇಲ್ಲ, ನೀವು ಒಂದೊಂದು ಸರಿ ಹಾಕಿ ಅಂತ ಹೇಳಿದರು. ಹಾಕ್ತೀನಿ ರೆಸಿಪೀಸಲ್ಲಿ ಯಾರಾದರೂ ಕೇಳಿದರೆ ಕಮೆಂಟ್ ಮಾಕ್ ಹಾಕಿದರೆ ಖಂಡಿತ ಹಾಕ್ತೀನಿ ನಾನು. ತುಂಬ ರೈಸ್ ಬಾತ್ ಎಲ್ಲ ಶೇರ್ ಮಾಡಿ ಅಂತ ಹೇಳಿದ್ದಾರೆ. ರೈಸ್ ಬಾತ್ ನಾನು ಮಾಡೋದು ಕಡಿಮೆ ಬೆಳಗ್ಗೆ ಹೊತ್ತಲ್ಲಿ, ಚಪಾತಿ ಮಾಡೋದು ಜಾಸ್ತಿ. ಬಟ್ ನಿಮಗೋಸ್ಕರ ನಾನು ಖಂಡಿತ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಮಾಡ್ತೀನಿ. ಇಲ್ಲಿ ನೋಡಿ, ನಾನು ನಮ್ಮ ಮನೆಯವರಿಬ್ಬರು ಸೇರಿ ಇಲ್ಲಿ ಅವ್ರಿಗೆ ಪ್ರೆಸೆಂಟೇಷನ್ ಕೊಡಬೇಕಲ್ವ, ಬಂದಿದ್ದೀವಿ. ನಾನು ಅರ್ಶಿನ ಕುಂಕುಮ ಬಳೆ ಎಲ್ಲ ಕೊಟ್ಟು, ನಂತರ ಅಕ್ಷತೆ ಎಲ್ಲ ಹಾಕಿ, ನಂತರ ಸೀರೆ ತಂದಿದ್ನಲ್ಲ, ಗ್ರೀನ್ ಕಲರ್ ಸೀರೆ ತೊಗೊಂಬಂದಿದ್ದೆ, ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್. ನಮ್ಮ ಹಸ್ಬೆಂಡ್ ಕೂಡ ಬ್ಲೆಸ್ ಮಾಡ್ತಾರೆ, ಮೇಲೆ ಅಕ್ಷತೆ ಎಲ್ಲ ಹಾಕಿ ಆಶೀರ್ವಾದ ಮಾಡ್ತಾರೆ ಹುಡುಗಿಗೆ. ಒಳ್ಳೆಯ ಚೆನ್ನಾಗಿರೋ ಒಂದು ಆರೋಗ್ಯವಾಗಿರುವಂತಹ ಒಂದು ಮಗು, ಯಾವ ಮಗು ಯಾವ ಒಂದು ಮಗುವಾದರೂ ಪರವಾಗಿಲ್ಲ, ಹೆಣ್ಮಗು ಅಥವಾ ಗಂಡು ಮಗು ಹುಟ್ಟು ಬರಲಿ ಅಂತ ನಾವಿಬ್ಬರು ಆಶೀರ್ವಾದ ಮಾಡಿದ್ವಿ. ಸೊ ಎಲ್ಲ ತಾಯಿ ತಂದೆಗೂ ಮಕ್ಕಳೇ ಸರ್ವಸ್ವ. ಸೊ ಮಕ್ಕಳೇ ಪ್ರಪಂಚ. ಅದ್ರಲ್ಲಿ ನಾನು ಒಬ್ಬಳು ಅಂತಲೇ ಹೇಳ್ಬೋದು. ನನಗೆ ಒಬ್ಬಳೇ ಮಗಳು, ಅವಳೇ ನನ್ನ ಪಂಚಪ್ರಾಣ, ನಮ್ಮಿಬ್ಬರಿಗೂ ಪಂಚಪ್ರಾಣ ಮಗಳು ಅಂತಲೇ ಹೇಳ್ಬೋದು. ಒಬ್ಬಳೇ ಆದರೂ ಕೂಡ ನಾನು ತುಂಬ ಮುದ್ದನೆ ಸಾಕಿದ್ದೀವಿ. ಸೊ ಹಾಗಾಗಿ ಎಲ್ಲ ತಂದೆ ತಾಯಿಗೂ ಅಷ್ಟೇ, ಮಕ್ಕಳು ಅಂದರೆ ಪಂಚಪ್ರಾಣ ಇದ್ದೇ ಇರುತ್ತೆ. ಸೊ ನೋಡಿ, ಇವಾಗ ನಾವು ಗಿಫ್ಟೆಲ್ಲ ಕೊಟ್ಬಿಟ್ಟು ಸೊ ಬ್ಲೆಸ್ಸಿಂಗ್ ಬ್ಲೆಸ್ ಮಾಡಿ, ಸೊ ನಂತರ ಫೋಟೋಸಲ್ಲಿ ನಿಂತ್ಕೊಂಡಿದ್ದೀವಿ. ಫೋಟೋಸ್ ನಿಂತ್ಕೊಂಡು ಈ ಕಡೆ ನಮ್ಮ ಮನೆಯವ್ರ ಪಕ್ಕ ಇರೋದು ನೋಡಿ ಸಾವಿತ್ರಿ ಅಕ್ಕ ಅಂತ ಹೇಳಿಬಿಟ್ಟು, ಅವ್ರ ಪಕ್ಕ ಮಂಜುಳಾ ಅಕ್ಕ ಅಂತ, ಮಂಜುಳಾ ಮಂಜುಳಾ ಅಂತ ಹೇಳಿಬಿಟ್ಟು ಅವ್ರ ಹೆಸರು. ನಮಗೇನು ಚಿಕ್ಕವರವರು, ನಮ್ಮ ಮನೆಯವ್ರಿಗೆ ಇಬ್ಬರು ತಂಗಿಯಂದರು. ಸೊ ಇವೆಲ್ಲ ಫೋಟೋ ಶೂಟೆಲ್ಲ ಆದಮೇಲೆ ಒಬ್ಬ ಹುಡ್ಗನ ಕೈಗೆ ಕೊಟ್ಟಿದ್ದೆ, ನಮ್ಮ ಮನೆಯವ್ರು ಕೊಟ್ಟಿದ್ದರು ವಿಡಿಯೋ ಮಾಡು ಅಂತ ಹೇಳಿಬಿಟ್ಟು. ಸ್ವಲ್ಪ ಒರಿಜಿನಲ್ ವಾಯ್ಸ್ ಕೊಟ್ಟಿದ್ದೀನಿ ನೋಡಿ ಹೇಗಿರುತ್ತೆ ಅಂತ.
పెడతా పెడతా.
ఓ, నేను వచ్చానా? ಒಂದು ಫೋಟೋ పెట్టేసి వస్తా.
ಸೊ ಒರಿಜಿನಲ್ ವಾಯ್ಸ್ ಸ್ವಲ್ಪ ಹೊತ್ತು ಕೊಟ್ಟಿದ್ದೀನಿ, ಸುಮ್ಮನೆ ಚೇಂಜ್ ಚೇಂಜ್ ಆಗಿರಲಿ ಅಂತ. ಇವಾಗ ನೋಡಿ, ನಾವೆಲ್ಲ ಫೋಟೋ ನಿಂತ್ಕೊಂಡಾದಮೇಲೆ ಎಲ್ಲರೂ ಬಂದರು, ಎಲ್ಲರೂ ಬ್ಲೆಸ್ ಮಾಡಿದ್ರು. ಸೊ ಎಲ್ಲರೂ ಒಂದೇ ಫ್ರೆಂಡ್ಸ್ ಕೇಳ್ಕೊಳ್ಳೋದು, ಒಳ್ಳೆಯ ಒಂದು ಆರೋಗ್ಯವಾದಂತಹ ಮಗು ಹುಟ್ಟು ಬರಲಿ ಅಂತ ನಾನು ಕೇಳ್ಕೊಳ್ಳೋದು. ಬಟ್ ಒಂಬತ್ತು ತಿಂಗಳು ಆಗೋಗಿತ್ತು. ಮೇ ಬಿ ನಿನ್ನೆ ಸಂಡೇಗೇ ಒಂಬತ್ತು ತಿಂಗಳು ಕಂಪ್ಲೀಟ್ ಆಯಿತು ಅಂತ ಹೇಳ್ತಿದ್ರು. ಮೇ ಬಿ ಮೇ ಜೂನಲ್ಲಿ ಕೊಟ್ಟಿದ್ದಾರಂತೆ, ಜುಲೈಯಲ್ಲಿ ಡೆಲಿವರಿ ಡೇಟು ಅಂತ ಹೇಳಿದ್ದಾರೆ. ಬಟ್ ಹೇಳೋಕ್ಕಾಗಲ್ಲ, ನೈನ್ ಮಂತ್ಸ್ ಬಂದ ತಕ್ಷಣ ಒನ್ ವೀಕಲ್ಲ ಡೆಲಿವರಿ ಆಗ್ಬೋದು, ಒನ್ ಮಂತ್ ಆದರೂ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಗರ್ಭಿಣಿ ಹೆಣ್ಮಕ್ಳು ಮಾತ್ರ. ಜಾಸ್ತಿ ತುಂಬ ದೂರ ಹೋಗೋದು, ಸಂಜೆ ಹೊತ್ತಲ್ಲಿ ಓಡಾಡೋದು ಅವೆಲ್ಲ ಮಾಡಬಾರ್ದು. ಆದಷ್ಟು ಸ್ವಲ್ಪ ವಾಕಿಂಗೆಲ್ಲ ನಿಧಾನವಾಗಿ ಮಾಡ್ಕೊಂಡಿದ್ರೆ ಸೊ ನಾರ್ಮಲ್ ಡೆಲಿವರಿ ಸ್ವಲ್ಪ ಸಪೋರ್ಟ್ ಆಗುತ್ತೆ. ಬಟ್ ನನಗೆ ನಾರ್ಮಲ್ ಡೆಲಿವರಿ ಆಗಿಲ್ಲ ಫ್ರೆಂಡ್, ನನಗೆ ಸಿಸರಿನ್ ಆಗಿದ್ದು. ಅಂದರೆ ಸಿಸರಿನ್ ಮಾಡಿ ನನಗೆ ಮಗುನ ತೆಗೆದಿದ್ದು ಆವಾಗ ಟ್ವೆಂಟಿ ಇಯರ್ಸ್ ಬ್ಯಾಕ್. ಆವಾಗ ನಮ್ಮ ಮನೆಯಲ್ಲಿ ನನಗೆ ಫಸ್ಟ್ ಟೈಮ್ ಸಿಸರಿನ್ ಆಗಿದ್ದು, ನನಗೆ ಫಸ್ಟ್ ಆಗಿದ್ದು, ಇನ್ಯಾರಿಗೂ ಆಗಿರಲಿಲ್ಲ. ಅದರಿಂದ ಪ್ರಾಬ್ಲಮ್ ಏನು ಅಂತ ಕೂಡ ಹೇಳ್ತೀನಿ. ಬ್ಯಾಕ್ ಪೇನ್ ತುಂಬ ಬರುತ್ತೆ. ನಾರ್ಮಲ್ ಡೆಲಿವರಿ ಮಾಡಿಕೊಂಡ್ರೆ ಮಾತ್ರ ಹೆಲ್ತ್ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಬಟ್ ನಮ್ಮ ನಮ್ಮ ಕೈಲೇನೂ ಇಲ್ಲ, ಡಾಕ್ಟ್ರು ಹೆಂಗೆ ಹೇಳಿದ್ರೆ ಹಂಗೆ ಕೇಳಬೇಕಲ್ವ. ಸೊ ಡಾಕ್ಟ್ರು ನಾರ್ಮಲ್ ಆಗುತ್ತೆ ಟ್ರೈ ಮಾಡಿದರೆ ಮಾಡ್ಕೊಬೋದು, ಇಲ್ಲ ಆಗೋದೇ ಇಲ್ಲ, ಮಗು ತುಂಬ ದಪ್ಪ ಇದೆ ಅಂದರೆ. ಆ್ಯಕ್ಚುಲಿ ನನ್ನ ಮಗಳು ಫೋರ್ ಕೆ ಜಿ ಇದ್ಲು, ತುಂಬ ದಪ್ಪ ಇದ್ಲು, ಹಾಗಾಗಿ ನಾರ್ಮಲ್ ಆಗೋಲ್ಲ ಅಂತ ಕೂಡ ಹೇಳಿದರು. ಸೊ ಹಾಗಾಗಿ ನಮ್ಮ ಮನೇಲಿ ಫಸ್ಟ್ ನನಗೆ ಸೊ ಸಿಸರಿನ್ ಆಗಿದ್ದು. ಬ್ಯಾಕ್ ಪೇಯ್ನ್ ತುಂಬ ಬರುತ್ತೆ ನನಗೆ ಇವಾಗ. ಸೊ ಬ್ಯಾಕ್ ಪೇನ್ ಅಂತಂದರೆ ಅಡುಗೆ ಮಾಡೋಕ್ಕೇನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್ ನನಗೆ ಇವಾಗ. ಅಡುಗೆ ಪೂಜೆ ಮಾಡೋಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಅಡುಗೆ ಪೂಜೆ ಎಲ್ಲ ಮಾಡ್ಕೋತೀನಿ ಖುಷಿಯಿಂದ. ನನಗೆ ಮಾಪ್ ಮಾಡೋಕ್ಕಾಗಲ್ಲ, ಕಸ ಗುಡಿಸಿ ಮಾಪ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರ್ವೈಸ್ ವೆಜರ್ ಕ್ಲೀನಿಂಗ್ ಅವೆಲ್ಲ ಮಾಡ್ಕೋತೀನಿ. ನೋಡಿ, ಇವಾಗ ನಾವಿಬ್ಬರೂ ಹೊರಡ್ತಾ ಇದ್ದೀವಿ. ಅಮ್ಮ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ದಿಂಡು ಥರ ಮಾಡಿಕೊಟ್ಟಿದ್ರು. ಮಲ್ಲಿಗೆ ಹೂವು ಅಂದ್ರೇ ಒಳ್ಳೆಯ ಸುವಾಸನೆ ಅಲ್ವಾ. ನೋಡಿ, ನಾನು ಪೋನಿ ಪೋನಿಟೇಲ್ ಹಾಕ್ಕೊಂಡಿದ್ದೀನಿ. ಪೋನಿಟೇಲ್ ಹಾಕ್ಕೊಂಡು ಹೂವು ಎಲ್ಲ ಸೊ ದಿಂಡು ಗಂಟಿಗೆ ಹಾಕ್ತಾರೆ ನೋಡಿ, ಆ ಥರ ಮುಡ್ಕೊಳ್ಳ ಅಂದ್ಕೊಂಡೆ, ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಸ್ಯಾರಿ ಕುಚ್ಚು ನೋಡಿ, ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಅವರು ಸಿಂಪಲ್ಲಾಗಿ ಹಾಕಿದರು. ಪ್ಲಸ್ ಗೋಲ್ಡ್ ಬೀಡ್ಸ್ ಕೂಡ ಬಂದಿದೆ ಇದರಲ್ಲಿ. ಬ್ಲೂ ಆ್ಯಂಡ್ ಪಿಂಕ್ ಕಾಂಬಿನೇಷನ್ನಲ್ಲಿ ಈ ಒಂದು ಬೇಬಿ ಕುಚ್ಚು ಹಾಕ್ಸಿರೋದು.
ಫ್ರೆಂಡ್ಸ್, ತುಂಬ ವೀಡಿಯೋಸ್ ಇದ್ದಾವೆ, ನನಗೆ ಟೈಮೇ ಸಿಗ್ತಾಯಿಲ್ಲ. ಸೊ ಅಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಮತ್ತು ಅಮ್ಮ ಊರಿಗೆ ಹೊರ್ಟೋಗ್ತಾರಲ್ವ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಕಡೆ ಸ್ವಲ್ಪ ಗಮನ ಕಡಿಮೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವರು ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಅವ್ರನ್ನ ನಾವು ನೋಡ್ಕೊಂಡ್ರೆ ಬೇಜಾರಾಗುತ್ತಲ್ಲ ಅವ್ರಿಗೆ. ಸೊ ಹಾಗಾಗಿ ತುಂಬ ಟೈಮು ಅಮ್ಮನ ಕೊಡ್ತಾಯಿದ್ದೀನಿ, ಅಮ್ಮನ ಜೊತೆ ಇರಬೇಕು ಅಂತ ನಾನು. ಜೊತೆಗೆ ಯಾವುದೊಂದು ಕ್ಲಾಸ್ ಕೂಡ ಹೋಗ್ತಾಯಿದ್ದೀನಿ ನಾನು. ಯಾವ ಕ್ಲಾಸ್ ಅಂತ ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಬಟ್ ಆದಷ್ಟು ನಾನು ವೀಡಿಯೋಸ್ ಹಾಕೋದಕ್ಕೆ, ಡೈಲಿ ಹಾಕೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ತುಂಬ ಇದಾವೆ ವೀಡಿಯೋಸ್ ಮಾಡಿ ಮಾಡಿ ಇಟ್ಟಿದ್ದೀನಿ. ಗ್ಯಾಲ್ರಿ ಅಂತೂ ತುಂಬ ಫುಲ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ನಾನು ನಮ್ಮ ಮನೆಯವರು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಸೊ ಊರಿಗೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವಿಬ್ಬರೇ ಹೋಗ್ತಾ ಇರೋದು, ನನ್ನ ಮಗಳು ಬಂದಿರಲಿಲ್ಲ. ಯಾಕೆಂತಂದರೆ ಸಂಡೇ ಪಾಪ ಒಂದು ದಿವಸ ಟೈಮ್ ಸಿಗುತ್ತೆ ಅಷ್ಟೇ. ದಿನ ಬೆಳಗ್ಗೆ ಎದ್ದು ಹೋಗ್ಬೇಕು ಕಾಲೇಜಿಗೆ. ಸಂಡೇ ಮಾತ್ರ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅನ್ನೋಕ್ಕೋಸ್ಕರ ನಾವು ಎಬ್ಬಿಸಿಲ್ಲ. ಸಾಮಾನ್ಯ ನಾವು ಲೇಟಾಗಿ ಹೋದರೆ ಹೋಗ್ತೀವಿ, ಬೆಳಗ್ಗೆ ಫಂಕ್ಷನ್ ಅಲ್ವಾ ನಾವು, ಅದಕ್ಕೋಸ್ಕರ ನಾವು ಎಬ್ಬಿಸಿರ್ಲಿಲ್ಲ. ಪಾಪ ನಿಧಾನಕ್ಕೆ ಎದ್ದೇಳು, ಒಂದು ದಿವಸ ರೆಸ್ಟ್ ಮಾಡಲಿ ಸಂಡೇ ಅನ್ನೋದಕ್ಕೋಸ್ಕರ ನಾವು ಕರ್ಕೊಂಡೋಗಿಲ್ಲ. ಮನೆಯವರು ಅಷ್ಟೇ, ನಮ್ಮ ಮಗಳನ್ನ ಫೋರ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ಅವರಾಗ ಬರ್ತೀನಿ ಅಂತಂದರೆ ಮಾತ್ರ ಕರ್ಕೊಂಡು ಹೋಗ್ತೀವಿ ಅಷ್ಟೇ. ಯಾಕೆಂದರೆ ಓದೋ ಮಕ್ಕಳಿಗೆ ರೆಸ್ಟ್ ಬೇಕೇ ಬೇಕು ಅಲ್ವ ಫ್ರೆಂಡ್ಸ್. ಸಂಡೇ ಒಂದು ದಿವಸ ಪಾಪ ರಿಲ್ಯಾಕ್ಸ್ ಆಗ್ತಾರೆ. ಆವತ್ತು ನಮಗೋಸ್ಕರ ಕರ್ಕೊಂಡು ಹೋದರೆ ಪಾಪ ಅವ್ರಿಗೆ ಕಷ್ಟ ಆಗುತ್ತಲ್ವ. ಬಟ್ ಈ ವಿಷಯನ ತುಂಬ ಜನ ಅರ್ಥ ಮಾಡ್ಕೊಬೇಕು.
కాదు నేను
ಬರೋದಿಲ್ಲ ಬರೋದಿಲ್ಲ ಅಂತಾರೆ. ದಯವಿಟ್ಟು ನಾನು ಎಲ್ರಿಗೂ ಒಂದೇ ಹೇಳೋದು, ಮಕ್ಕಳನ್ನ ಕಂಪಲ್ ಮಾಡಬೇಡಿ, ಬರಲೇಬೇಕು ಅಂತ ಯಾರಿಗೂ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ.
స్పూన్ తెస్తాను,
ಅವರು ರಿಲ್ಯಾಕ್ಸ್ ಆಗಿದ್ದಾಗ ಅವ್ರು ಬಂದೇ ಬರ್ತಾರೆ, ಕರೆದಾಗ ಬರದೇ ಎಲ್ಲೂ ಹೋಗೋದಿಲ್ಲ.
స్పూన్ వస్తుందా? స్పూన్ తెస్తాను.
ಹಾಗಂತ ನಾವು ಅವ್ರನ್ನ ಫೋರ್ಸ್ ಮಾಡೋದು ಸರಿಯಲ್ಲ ಅಂತ ಹೇಳೋದು ನನ್ನ ಉದ್ದೇ ಒಂದು ಉದ್ದೇಶ. ಹನಿ ಕೇಕ್ ನೋಡಿ ತಂದಿದ್ದರು ನಮ್ಮ ಮನೆಯವರು, ಅವ್ರಿಗೆ ತುಂಬ ಇಷ್ಟ ನಮ್ಮ ಮನೆಯವ್ರಿಗೆ ಹನಿ ಕೇಕ್ ಅಂತಂದರೆ.
బాగుంది తినేకే.
ಸೊ ಹನಿ ಕೇಕ್ ತಿಂದ್ಬಿಟ್ಟು ನೋಡಿ, ಇಲ್ಲಿ ಅಮ್ಮ ಹೂವು ಎಷ್ಟು ಚೆನ್ನಾಗಿ ಕಟ್ತಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿ ಕ್ರಿಯೇಟಿವಿಟಿ ಮೈಂಡ್ ತುಂಬ ನಮ್ಮಮ್ಮಗೆ ತುಂಬ ಇದೆ. ಆದರೂ ಕೂಡ ನಾನು ರಂಗೋಲಿ ಹಾಕೋದು, ಅದಕ್ಕೆ ಕಲರು ಮಿಕ್ಸ್ ಮಾಡೋದು, ನಂತರ ಹೂವು ಎಲ್ಲ ಕಟ್ಟೋದು, ಮೊಗ್ಗಿನ ಜಡೆ ಕೂಡ ಹಾಕ್ತಾರಮ್ಮ. ನಮ್ಮ ಅಕ್ಕ ಮಕ್ಕಳಿಗೆಲ್ಲ ನಮ್ಮ ಅಮ್ಮನೇ ಹಾಕಿದ್ದು. ಬಟ್ ನಮ್ಮ ದೀಕ್ಷನ್ಗೆ, ನಮ್ಮ ದೀಕ್ಷಾ ಬುಜ್ಜಿಗೆ ಮೊಗ್ಗಿನ ಜಡೆ ಅವೆಲ್ಲ ಇಷ್ಟ ಆಗೋದಿಲ್ಲ. ಸೊ ಈಗಿನ ಕಾಲದ ಮಕ್ಕಳು ಹೂವು ಮುಡ್ಕೊಳ್ಳೋದು ಅವೇನು ಮಾಡೋಕ್ಕೋಗಲ್ಲ, ಇಷ್ಟ ಆಗೋದಿಲ್ಲ ಅವ್ರಿಗೆ. ಬಟ್ ನನಗೆ ಇಷ್ಟ ಈ ಮಲ್ಲಿಗೆ ಕಾಲದಲ್ಲಿ ಹೂವು ಎಲ್ಲ ಮುಡ್ಕೊಳ್ಳೋಕ್ಕೆ. ಸೊ ಇಲ್ಲಾಂದರೆ ಪೂಜೆ ಮಾಡಿದಾಗ ಕೂಡ ನಾವು ದೇವರಿಗೆ ಮಲ್ಲಿಗೆ ಹೂವು ಕಟ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಮುಡ್ಕೊಳ್ಳೋಕ್ಕಿಂತ ದೇವ್ರಿಗೆ ಹಾಕೋದು ತುಂಬ ಇಷ್ಟಪಡ್ತೀನಿ. ಮನೆ ದೇವ್ರ ಮನೆಯಲ್ಲಿ ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡೋದ್ರಿಂದ ಸೊ ತುಂಬ ಒಳ್ಳೆ ಮನೆಯಲ್ಲಿ ಒಂದು ಒಳ್ಳೆಯ ಸುವಾಸನೆ ಇರುತ್ತೆ. ಫ್ರೆಂಡ್ಸ್, ಮಲ್ಲಿಗೆ ಹೂವು ಯಾವ ದೇವ್ರಿಗೆ ಹಾಕಬಾರ್ದು ಅಂತ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ನಾನು ಕೊನೆಯಲ್ಲಿ ಹೇಳ್ತೀನಿ ಯಾವ ದೇವ್ರಿಗೆ ಮಲ್ಲಿಗೆ ಹೂವು ಹಾಕಬಾರ್ದು ಅಂತ. ಒಬ್ಬೊಬ್ಬರಿಗೆ ಒಂದೊಂದು ದೇವರಿಗೆ ಒಂದೊಂದು ತರಹ ಒಂದು ಹೂವನ್ನ ಇಟ್ಟು ಪೂಜೆ ಮಾಡ್ತೀವಿ ನಾವು. ಫಾರ್ ಎಕ್ಸಾಂಪಲ್, ನಮ್ಮ ಗಣಪ ವಿಘ್ನ ವಿನಾಯಕ ಸಂಕಷ್ಟ ಬಂದರೆ ನಾವು ಸೊ ಮೋದಕ ಮಾಡ್ತೀವಿ. ನಂತರ ಗರಿಕೆ ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ. ನಮ್ಮ ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ಮಲ್ಲಿಗೆ ಹೂವಿಂದ ಪೂಜೆ ಮಾಡ್ತೀವಿ. ಸಂಪಿಗೆ ಹೂವು, ಮಲ್ಲಿಗೆ ಹೂವು, ನಂತರ ಕನಕಾಂಬರ ಹೂವಿನಿಂದ ಪೂಜೆ ಮಾಡ್ತೀವಿ. ಬಟ್ ಮಲ್ಲಿಗೆ ಹೂವು ಅಂದರೆ ಯಾವ ದೇವ್ರಿಗೆ ಇಡಬಾರ್ದು ಅಂತ ಗೊತ್ತಿದ್ದರೆ ಯಾರಾದರೂ ಕಮೆಂಟ್ಸ್ ಮಾಡಿ, ಇಲ್ಲಾಂದ್ರೆ ನಾನು ಕೊನೆಯಲ್ಲಿ ಹೇಳ್ತೀನಿ. ಇಲ್ಲಿ ನೋಡಿ, ನಾನು ಅಮ್ಮನ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ಹೂವು ಎಲ್ಲ ಕಟ್ಟೋಕ್ಕೆ. ಫ್ರೆಂಡ್ಸ್, ಇದೇ ನೋಡಿ ನಮ್ಮ ಅತ್ತೆ ಮನೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬಿಲ್ಟ್ ಮಾಡಿದ್ದು, ಕಟ್ಟಿದ್ದು ಈ ಮನೆ. ಸೊ ನಮ್ಮ ಈ ಮನೆ ಕಟ್ಟಾದಮೇಲೆ ನಮ್ಮ ಮನೆ ಬೆಂಗಳೂರಲ್ಲಿ ಇದೆಯಲ್ಲ, ನಿಮ್ಗೆ ಗೊತ್ತಿರುತ್ತೆ ಅನಿಸುತ್ತೆ. ಎರಡು ಸಾವಿರದ ಸೊ ಹನ್ನೊಂದು ನವಂಬರಲ್ಲಿ ನಮ್ಮ ಮನೆ ಓಪನಿಂಗ್ ಆಗಿದ್ದು. ಈ ಫ್ಲೋರ್ ಬಂದು ಜೀಬ್ರಾನ ಅನಿಸುತ್ತೆ, ಗ್ರಾನೈಟು. ದೇವ್ರ ಮನೆ ನೋಡಿ ಚೆನ್ನಾಗಿದೆ, ವೆಂಕಟೇಶ್ವರ ಸ್ವಾಮಿ ಎಲ್ಲ ಪೂಜೆ ಚೆನ್ನಾಗಿ ಮಾಡಿದ್ದಾರೆ. ನಾನು ಜಾಸ್ತಿ ಕವರ್ ಮಾಡೋಕ್ಕಾಗಿಲ್ಲ, ತುಂಬ ಜನ ಇದ್ದರು, ಎಷ್ಟಾಗುತ್ತೋ ಅಷ್ಟು ನಾನು ಸೊ ಕವರ್ ಮಾಡಿದ್ದೀನಿ. ಸೊ ನಾನು ಇಲ್ಲಿ ಒಂದು ವರ್ಷ ಇದ್ದೆ ಅಷ್ಟೇ. ಕೆಳಗಿನ ಮನೇಲಿ ಇದ್ವಿ ಫಸ್ಟ್ ನಾವು, ಆಮೇಲೆ ಇಲ್ಲಿ ಮೇಲೆ ಮನೆ ಕಟ್ಕೊಂಬಂದಿದ್ದಾರೆ ಇವಾಗ. ಅಡುಗೆ ಕೂಡ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್. ನೋಡಿ ಇಲ್ಲಿ ಹೋಳಿಗೆ, ಕಾಯಿ ಹೋಳಿಗೆ, ನಂತರ ಪಲಾವ್, ಮೊಸರು ಬಜ್ಜಿ, ಅದಾದಮೇಲೆ ಒಂದು ಪಲ್ಯ, ಹಪ್ಪಳ, ವೈಟ್ ರೈಸ್ ಆ್ಯಂಡ್ ರಸಮ್, ಸಾಂಬಾರು. ಇನ್ನು ಕೊನೆಯಲ್ಲಿ ಮೊಸರು ಬೇಕೇ ಬೇಕು, ಮೊಸರು ಇಲ್ಲದೆ ಊಟ ಪೂರ್ತಿ ಆಗೋದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಸೋಮವಾರ ಸೋಮವಾರ ನಾನು ಈಶ್ವರನಿಗೆ, ಸೊ ನಮ್ಮ ಈಶ್ವರ ಪರಮೇಶ್ವರ ಈಶ್ವರ ಪಾರ್ವತಿ ಫೋಟೋಗೆ ಪೂಜೆ ಎಲ್ಲ ಮಾಡಿದ್ದೀನಿ. ನಮ್ಮ ಈಶ್ವರನಿಗೆ ಮಲ್ಲಿಗೆ ಹೂವು ಹಾಕಬಾರ್ದು ಅಂತಾರೆ. ಬಿಲ್ವಪತ್ರೆ ಎಲ್ಲ ಇಟ್ಟು ನಾವು ದೇವ್ರ ಪೂಜೆ ಮಾಡೋದ್ರಿಂದ ಒಳ್ಳೆಯದು. ಯಾಕೆ ಅಂತ ನಾನು ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಮ್ಮ ಈಶ್ವರನಿಗೆ ಯಾಕೆ ಮಲ್ಲಿಗೆ ಹೂವು ಹಾಕಬಾರ್ದು ಅಂತ ಹೇಳ್ತೀನಿ. ವಿಡಿಯೋನ ಫ್ರೆಂಡ್ಸ್ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ದಿನ ಎರಡು ಹೊತ್ತು ಮನೆಯಲ್ಲಿ ಪೂಜೆ ಮಾಡ್ತೀನಿ. ಸೊ ಯಾಕೆಂತಂದರೆ ಮೇಯ್ಡ್ ಬಂದು ಎಲ್ಲ ಮಾಪ್ ಮಾಡಿ ಹೋಗ್ತಾರೆ, ನಾನು ಬೇಗ ಪೂಜೆ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಸೀಮಂತದ ವಿಡಿಯೋ ಒಂದು ಹಾಕಿದ್ದೀನಿ. ಸೊ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಸೊ ಮತ್ತೆ ಸಿಗೋಣ. Thank you, thank you so much. ಮತ್ತೆ ಸಿಗೋಣ. ಬಾಯ್ ಬಾಯ್.